Hi friends, welcome back to our channel. ನಾನಿವತ್ತು ತೋರಿಸ್ತಾ ಇದ್ದೀನಿ ಎಲೆಯ ಹಾರ ಮಾಡೋದನ್ನು. ಆಂಜನೇಯನಿಗೆ ತುಂಬ ಮುಖ್ಯ ಈ ಹಾರ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಎಲೆ ಮತ್ತು ದಾಸವಾಳದ ಹೂ ತೊಗೊಂಡಿದ್ದೀನಿ. ಇದು ತುಂಬ ಹಿಂದೆ ಸಿಗ್ತಾಯಿತ್ತು, ಇವಾಗ ತುಂಬ ಕಡಿಮೆ ಆಗಿದೆ. ಹಿಂದಿನ ಕಾಲದಲ್ಲಿ ಅಲ್ಲಲ್ಲಿ ಸಿಗ್ತಾಯಿತ್ತು. ಹಾಗೆ ಈ ರೀತಿ ಒಂದು ನನ್ನ ಹತ್ರ ವುಡ್ದು ಇತ್ತು, ಹಾಗಾಗಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಎಕ್ಸಾಮ್ಸ್ ಪ್ಯಾಡ್ ಇರುತ್ತಲ್ವ, ಅದನ್ನು ತೊಗೊಂಡು ಸಹ ಮಾಡ್ಬೋದು. ನಾನು 2 ರೌಂಡ್ ದಾರ ಕಟ್ಕೊಂಡು ಒಂದು ನಾಟ್ ಹಾಕ್ಕೊಂಡಿದ್ದೀನಿ, ಗಂಟು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಲೆನ ಫೋಲ್ಡ್ ಮಾಡಿ ಈ ರೀತಿಯಾಗಿ ಹಾರ ಮಾಡ್ತಾಯಿದ್ದೀನಿ. ಆ ಕಡೆ ಈ ಕಡೆಗೆ ಮಡಚಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೂ ಆಂಜನೇಯನಿಗೆ ತುಂಬ ಮುಖ್ಯ ಇದು. ಶನಿವಾರ ಆಂಜನೇಯನಿಗೆ ಇದನ್ನು ಮಾಡಿಕೊಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನಿಮಗೆ ತಲುಪುತ್ತೆ, ಅದಕ್ಕೋಸ್ಕರ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಹಾರ ಮಾಡಿ ಕೊಟ್ಟು ನೋಡಿ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆಯದು ಕೂಡ. ಇದೇ ರೀತಿ ವಿಡಿಯೋಗಳು ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ನಾನು ಯಾವ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ, ಅದೇ ರೀತಿ ಫೋಲ್ಡ್ ಮಾಡಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪೀಡಾಗಿ ತೋರಿಸ್ತಿದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ ಅಂತ. ನಿಮಗೆ ಗೊತ್ತಾಗಲಿಲ್ಲ ಎಕ್ಸಾಮ್ ಪ್ಯಾಡಲ್ಲಿ ಯಾವ ರೀತಿ ಕಟ್ಟೋದು ಅಂತ ಆದರೆ ಕಮೆಂಟ್ ಮಾಡಿ ಕೇಳಿ, ಖಂಡಿತ ತಿಳಿಸ್ಕೊಡ್ತೀನಿ. ಲಾಸ್ಟಲ್ಲಿ ಈ ರೀತಿ ನಾಟ್ ಹಾಕ್ಕೊಂಡ್ರೆ ಆಯಿತು.
ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಸಾಕು, ಹಾರ ರೆಡಿಯಾಗುತ್ತೆ. ಉಲ್ಟಾ ಮಾಡಿ ಈ ರೀತಿ ಥ್ರೆಡ್ ಕಟ್ ಮಾಡಿಕೊಂಡ್ರೆ ಹಿಂದೆ ದೇವ್ರಿಗೆ ಕಟ್ಟೋದಕ್ಕೆ ಥ್ರೆಡ್ಡು ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂತ. ನಾನು ಹಾರ ಮಾಡಿ ಆಂಜನೇಯನಿಗೆ ದೇವಸ್ಥಾನಕ್ಕೆ ಹೋಗಿ ಬಂದೆ ಕೊಟ್ಟು. ನೋಡಿ ಅಲಂಕಾರ ಮಾಡಿದ್ದಾರೆ ಹೇಗಿದೆ ಅಂತ. Thanks for watching.